ಊಹೆಗೂ ನಿಲುಕದ ಕಡೆಗೆ AI ತಂತ್ರಜ್ಞಾನ ಬೆಳೆಯುತ್ತಿದೆ. ಇನ್ಮುಂದೆ AI ತಂತ್ರಜ್ಞಾನದ ಟಿವಿ ಸಹ ಲಭ್ಯವಿದೆ. ಅದರಲ್ಲೇನು ವಿಶೇಷತೆ ಅನ್ಕೋಬೇಡಿ, ಇದು ಸಾಮಾನ್ಯವಾದುದಲ್ಲ. ನೀವು ಮಾಡುವ ತಪ್ಪು ಒಪ್ಪುಗಳನ್ನ ನೇರವಾಗಿ ಹೇಳುತ್ತೆ. ನಿಮ್ಮ ದೈನಂದಿನ ಬದುಕಿನ ಮನೋರಂಜನೆಗೆ ಇದು ಎಷ್ಟು ಸಹಕಾರಿ ಅಂತ ನೋಡೋಣ ಬನ್ನಿ.
ಭಾರತದಲ್ಲಿ ಮೊಟ್ಟ ಮೊದಲ AI TV ಬಿಡುಗಡೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನ ಎಲ್ಲ ಕ್ಷೇತ್ರಗಳನ್ನ ಹಾಸುಹೊಕ್ಕಿದೆ. ಇದೀಗ ಭಾರತದಲ್ಲಿ ಮೊಟ್ಟ ಮೊದಲ AI ತಂತ್ರಜ್ಞಾನದ ಟಿವಿಯನ್ನ samsung ಬಿಡುಗಡೆ ಮಾಡಿದೆ. ಬೆಂಗಳೂರಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನದ ಟಿವಿ ಬಿಡುಗಡೆ ಮಾಡಲಾಗಿದೆ. Ultra premium neo QLED 8K, neo QLED 4K ಮತ್ತು OLED ಟಿವಿಗಳನ್ನ ಬಿಡುಗಡೆ ಮಾಡುವ ಮೂಲಕ AI ಟಿವಿಗಳ ಹೊಸ ಯುಗವನ್ನ ಆರಂಭಿಸಿದೆ. ಊಹೆಗೂ ನಿಲುಕದ ತಂತ್ರಜ್ಞಾನ, artificial intelligence support, picture, sound quality ಬಗ್ಗೆ ಮರುಮಾತಿಲ್ಲ. ಇಷ್ಟೇ ಯಾಕೆ, ನೀವು ಈ AI ತಂತ್ರಜ್ಞಾನದ ಟಿವಿಯಲ್ಲಿ ಯೋಗ ವಿಡಿಯೋ ಹಾಕಿ ಯೋಗ ಮಾಡಿದ್ರೆ ನಿಮ್ಮ ಆಸನಗಳು ತಪ್ಪಿದ್ದರೆ ತಕ್ಷಣವೇ ಸೂಚನೆ ನೀಡಲಿದೆ. ಸ್ಪಷ್ಟತೆ, ಅದ್ಭುತ ಧ್ವನಿ ಮತ್ತು ಅಪೂರ್ವ ಅನುಭವ ಒದಗಿಸುತ್ತದೆ. AI ಟಿವಿಯು ಅತ್ಯಾಧುನಿಕ ಪ್ರೊಸೆಸ್ ಹೊಂದಿದೆ. ಇದು AI TV ತಂತ್ರಜ್ಞಾನದಲ್ಲಿನ ಗಮನಾರ್ಹ ಪ್ರಗತಿಯನ್ನ ಸೂಚಿಸುತ್ತದೆ. NQ8 AI Gen 3 processor neural processing unit ಅನ್ನ ಹೊಂದಿದೆ. ಅದು ಅದರ ಹಿಂದಿನ ಪ್ರೊಸೆಸರ್ಗಿಂತ 2 ಪಟ್ಟು ವೇಗವನ್ನ ಹೊಂದಿದೆ. ಜೊತೆಗೆ ನ್ಯೂರಲ್ ನೆಟ್ವರ್ಕ್ಗಳಲ್ಲಿ 64ರಿಂದ 512ರವರೆಗೆ 8 ಪಟ್ಟು ಹೆಚ್ಚಳವಾಗಿದ್ದು, ಅತ್ಯಂತ ಸೂಕ್ಷ್ಮ ವಿವರಗಳನ್ನು ಕೂಡ ಕಾಣಿಸುವ ಮೂಲಕ ಗ್ರಾಹಕರಿಗೆ ಅಸಾಧಾರಣ ವೀಕ್ಷಣಾ ಅನುಭವ ಒದಗಿಸಲಿದೆ. AI ಟಿವಿಯ ಫೀಚರ್ಗಳು ಹೀಗಿವೆ. ಒಂದೇ ಸಮಯದಲ್ಲಿ 5 ಡಿವೈಸ್ಗಳಿಗೆ ಕನೆಕ್ಟಿವಿಟಿ ಹೊಂದಬಹುದು. ಈ ಟಿವಿ ಮೂಲಕ ಇತರೆ ಎಲೆಕ್ಟ್ರಾನಿಕ್ ಡಿವೈಸ್ಗಳನ್ನು ನಿಯಂತ್ರಿಸಬಹುದು. AI ಪಿಕ್ಚರ್ ಟೆಕ್ನಾಲಜಿಯಲ್ಲಿ ಮುಖಭಾವ ಮತ್ತು ಇತರ ಅತ್ಯಂತ ಸೂಕ್ಷ್ಮ ವಿವರಗಳನ್ನು ಕೂಡ ಅತ್ಯುತ್ತಮವಾದ ಸ್ಪಷ್ಟತೆ ಮತ್ತು ಸಹಜತೆಯೊಂದಿಗೆ ನೋಡಬಹುದು. AI sound technology ಫೀಚರ್ನಿಂದ active voice amplifier pro ಮೂಲಕ ನಿಖರವಾದ ಆಡಿಯೋವನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಹಿನ್ನೆಲೆ ಶಬ್ದಗಳನ್ನು ಗ್ರಹಿಸುತ್ತದೆ ಮತ್ತು ಸ್ವಯಂಚಾಲಿತವಾಗಿ ವಾಲ್ಯೂಮ್ ಅನ್ನ ಅದಕ್ಕೆ ತಕ್ಕಂತೆ ಸರಿಹೊಂದಿಸುತ್ತದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.